ಒಂದು ಕಡಾಯಿ ತೊಗೊಂಡು ಅದರಲ್ಲಿ ಸಾಸಿವೆ ಎಣ್ಣೆ, ಆಮೇಲೆ ಆಲೂಗಡ್ಡೆನ ಚಿಕ್ಕದಾಗಿ ಹೆಚ್ಚಿಟ್ಟು ಒಂದು 5 ನಿಮಿಷದವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನಂತರ ಅದನ್ನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೋಬೇಕು. ಆಮೇಲೆ ಕ್ಯಾಬೇಜೆಲ್ಲ ಹುರಿದ್ಮೇಲೆ ಅದನ್ನು ಹಾಕ್ಬೋದು. ಅದೇ ಎಣ್ಣೆಯಲ್ಲಿ ನೀವು ಇವಾಗ ಜೀರಿಗೆನೂ, ಆಮೇಲೆ ಸ್ವಲ್ಪ ಕಡಲೆಬೇಳೆ ಎಲೆ, ಆಮೇಲೆ ಉದ್ದಕ್ಕೆ ಹೆಚ್ಚಿರೋ ಹಸಿಮೆಣಸಿನ್ಕಾಯಿ, ನಿಮಗೆ ಯಾವ ಕ್ವಾಂಟಿಟಿ ಬೇಕೋ ಆ ಥರ ಹಾಕಿ, ಆಮೇಲೆ ಅದರಲ್ಲಿ ಈರುಳ್ಳಿನ ಹಾಕಿ ಎಣ್ಣೆಯಲ್ಲಿ ಒಂದು ನಿಮಿಷವರೆಗೂ ಫ್ರೈ ಮಾಡಬೇಕು. ನೀವು ಇದರಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಮನೆಯಲ್ಲೇ ಮಾಡ್ಕೋಬೋದು, ಇಲ್ಲ ರೆಡಿಮೇಡ್ ಆಗಿರೋದನ್ನು ಪೇಸ್ಟ್ನ ಹಾಕ್ಬೋದು. ನಾನಿಲ್ಲಿ ರೆಡಿಮೇಡ್ ಆಗಿರೋ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಸೊ ರೆಡಿಮೇಡ್ ಪೇಸ್ಟು ಇಷ್ಟು ನೀವು 1 ಸ್ಪೂನ್ವರೆಗೂ ನಾನು ಸ್ವಲ್ಪ ಹಾಕಿದ್ದೀನಿ. 1 ಸ್ಪೂನ್ ಹಾಕಿ ಅದನ್ನು ಮತ್ತೆ ಒಂದು ನಿಮಿಷದವರೆಗೂ ಚೆನ್ನಾಗಿ ಕಲಿಸ್ಬೇಕು. ಆಮೇಲೆ ಇದರಲ್ಲಿ ಒಂದು ಟಮಾಟೆನ ನಾನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಟಮಾಟೆ ಹಾಕಿ ನೀವು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಆ ಥರ ಹಾಕ್ಕೋಬೋದು. ಆಮೇಲೆ ಕ್ಯಾಬೇಜ್ನ ಚಿಕ್ಕದಾಗಿ ಹೆಚ್ಚಿ ಹಾಕಿ ಅದರಲ್ಲಿ ಅರಿಶಿಣ ಪುಡಿ, ಆಮೇಲೆ ಖಾರದ ಪುಡಿ, ಮಿರ್ಚಿ ಪೌಡರು, ಧನಿಯಾ ಪೌಡರು, ಆಮೇಲೆ ಗರಂ ಮಸಾಲ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು. ನಾನಿಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು 10 ನಿಮಿಷದವರೆಗೂ ಅದನ್ನು ಚೆನ್ನಾಗಿ ಕುದಿಯೋ ಥರ ಇಡಬೇಕು. ಅದಾದಮೇಲೆ ಅದರಲ್ಲಿ ಆಲೂಗಡ್ಡೆ ಹಾಕ್ಬಿಟ್ಟು ಆಮೇಲೆ ಗ್ರೀನ್ ಪೀಸು ಹಾಕಿ ಮತ್ತು ಒಂದು 2 ನಿಮಿಷ ಸುತ್ತಿ ತಿರುಗಿಸ್ಬಿಟ್ಟು ಅದನ್ನು ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು.